ಹೊಸ ವರ್ಷದ ಆಗಮನಕ್ಕೆ ದಿನಗಣನೆ ಶುರುವಾಗಿದೆ. ನ್ಯೂ ಇಯರ್ ಸಂಭ್ರಮಾಚರಣೆಗೆ ಜನ ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ನು ವರ್ಷಾಂತ್ಯದಲ್ಲಿ ಗ್ರಾಹಕರನ್ನ ಸೆಳೆಯಲು ಮಂಗಳೂರಿನಲ್ಲಿ ಬೃಹತ್ wine ಮೇಳ ಹಮ್ಮಿಕೊಳ್ಳಲಾಗಿದೆ. Rohan corporation, Varsha automobiles, Ratna's wine gate ಸಹಭಾಗಿತ್ವದಲ್ಲಿ ಮಂಗಳೂರಿನ ಎಂಜಿ ರೋಡ್ ಸಿಟಿ ಸ್ಟಾರ್ ಕಟ್ಟಡದಲ್ಲಿ wine ಮೇಳ ನಡೆಯಲಿದೆ. ಡಿಸೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಇಪ್ಪತ್ತ ನಾಲ್ಕನೇ ತಾರೀಕು ತನಕ wine ಮೇಳ ನಡೆಯಲಿದೆ. ಈ wine ಮೇಳವನ್ನ ಮಾಜಿ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಉದ್ಘಾಟನೆ ಮಾಡಿದ್ದು, wine ಖರೀದಿ ಮೂಲಕ ಮೇಳಕ್ಕೆ ಶುಭ ಹಾರೈಸಿದ್ದಾರೆ. wine ಪ್ರದರ್ಶನದಲ್ಲಿ ದೇಶ ಹಾಗೂ ವಿದೇಶದ ವೈನ್ಗಳು ಖರೀದಿಗೆ ಲಭ್ಯವಿದೆ. ಎಕ್ಸಿಬಿಷನ್, ಟೆಸ್ಟಿಂಗ್, ಸೇಲ್ ಎಂಬ ಪರಿಕಲ್ಪನೆಯಡಿಯಲ್ಲಿ ಈ ಮೇಳ ನಡೆಯುತ್ತಿದೆ. ಜನ ಖರೀದಿ ಮಾಡಲು ಬಯಸಿದ್ದಲ್ಲಿ ಮೊದಲು ಅವರಿಗೆ ಒಂದು ಗುಟುಕು ಸವಿಯಲು ನೀಡ್ತಾರೆ. ಇಷ್ಟವಾದಲ್ಲಿ ಮಾತ್ರ ಖರೀದಿಸಬಹುದಾಗಿದೆ. ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ wine ಮೇಳ ನಡೆಯಲಿದೆ. ಕ್ರಿಸ್ಮಸ್, ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಗ್ರಾಹಕರ ಅಗತ್ಯಕ್ಕೆ ತಕ್ಕಂತೆ ವೈನ್ಗಳ ಮಾರಾಟ ಮಾಡಲಾಗ್ತಿದೆ. ಆಲ್ಕೋಹಾಲ್ ರಹಿತವಾಗಿರುವ wine ಸೇವನೆ ಆರೋಗ್ಯಕ್ಕೂ ಉತ್ತಮ, ಸೌಂದರ್ಯವರ್ಧಕ ಅನ್ನೋದು ಆಯೋಜಕರ ಮಾತು. wine ಮೇಳದಿಂದ ದ್ರಾಕ್ಷಿ ಬೆಳೆಗಾರರಿಗೂ ಉತ್ತಮ ಆದಾಯ ತರಲಿದೆ. ಹೀಗಾಗಿ wine ಖರೀದಿಯಿಂದ ಬೆಳೆಗಾರರಿಗೂ ಪರೋಕ್ಷವಾಗಿ ಸಹಾಯ ಮಾಡಬಹುದು ಅಂತ ಆಯೋಜಕರು ಗ್ರಾಹಕರಿಗೆ ವಿನಂತಿಸಿದ್ದಾರೆ.
ನಾವಿಲ್ಲಿ ಏನ್ ಮಾಡಿದ್ದೇವೆ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇಟ್ಟಿದ್ದೇವೆ, ಟೇಸ್ಟಿಂಗ್, ಎಕ್ಸಿಬಿಷನ್, ಸೇಲ್ ಅಂತ ಹೇಳಿ. ಸೊ ಬಂದವರೆಲ್ಲರೂ ಚೂರು ಚೂರು ಟೇಸ್ಟ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಅವ್ರಿಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಅವ್ರು ಸೇಲ್ ಅಲ್ಲಿ ಸೇಲ್ ಮಾಡಿ ತಕೊಳ್ತಾ ಇದ್ದಾರೆ, ತಕೊಳ್ಬೋದು, ಬೈ ಮಾಡ್ಬೋದು. ಸೊ ಇದೆಲ್ಲ ಒಂದು ನಾವು ಮಾಡ್ತಾ ಇರ್ಬೇಕಾದ್ರೆ ಇದರ ಹಿಂಬದಿಯಲ್ಲಿ ಅಂದ್ರೆ ನಿಮ್ದು ದ್ರಾಕ್ಷಿ ಬೆಳೆಗಾರರು ಯಾರಿದ್ದಾರೆ, ರೈತರು, ಅವರಿಗೆ ಇಂಡೈರೆಕ್ಟ್ ಆಗಿ ಒಂದು ಸಪೋರ್ಟ್ ಸಿಗ್ತಾ ಇದೆ. ನಾವು ಇಲ್ಲಿ ಎಷ್ಟು ತಕೊಳ್ತಾ ಇದ್ದಾರೋ ಅಷ್ಟು ಅವರಿಗೆ ಆ ಪರ್ಸೆಂಟೇಜ್ ಅಲ್ಲಿ ಅವರಿಗೆ ಒಂದು ಹೆಲ್ಪ್ ಆಗ್ತಾ ಉಂಟು.
ಒಟ್ನಲ್ಲಿ ಹೊಸ ವರ್ಷದ ಹೊಸ್ತಿಲಿನಲ್ಲಿ ಮಂಗಳೂರಿನ ಹೃದಯ ಭಾಗದಲ್ಲಿ wine ಮೇಳ ನಡೆಯುತ್ತಿದ್ದು, ನಗರವಾಸಿಗಳಂತೂ wine ಖರೀದಿಗೆ ಮುಗಿಬಿದ್ದಿದ್ದಾರೆ.